ಅಜ್ಜಿ ಈಗ ಬಂದ್ರಾ? ಕಣವ, ಈಗ ಬಂದೆ. ಚೆನ್ನಾಗಿದೆಯಾ? ಹ್ಞೂ, ಚೆನ್ನಾಗಿವ್ನಿ. ಅದಕ್ಕೆಲ್ಲ ಅದಕ್ಕೆ ದುಡ್ಕಕ್ಕೆ ಹೋದ್ರಿ? ಒಪ್ಸ್ಬಿಟ್ಟು ಮದುವೆ ಆಗ್ಬೋದಾಗಿತ್ತಲ್ಲ. ಅಜ್ಜಿ, ಇವ್ರು ಯಾಕೋ ಒಪ್ಕೊಳ್ಳೋ ಮಟ್ಟ ಕಾಣೆ. ಆಮೇಲೆ ಇಲ್ಲವೇ ಹರಿಸಂಗೆ ಹೆಣ್ಣು ನೋಡಕ್ಕೆ ಹೋಗೋದ ಅಂತ ಅಂದಿದ್ರಂತೆ ಅತ್ತೆಯವರು. ಅಲ್ಲಿ ಗಣ್ಣೆ ಬರಕ್ಕೆ ಹೇಳಿದ್ರು. ಅದಕ್ಕೆ ಇನ್ನು ಸುಮ್ಮನೆ ಬೇರೆ ಕಡೆಗೆ ಮದುವೆ ಮಾಡ್ತಾರೆ ಅಂದ್ಬಿಟ್ಟು ಇಬ್ರು ಮಾತಾಡ್ಕೊಂಡು ಹೋಗಿ ಮದುವೆ ಆಗ್ಬಿಟ್ಟು ಕಣಜ್ಜಿ. ಸಂಸ್ಬಿಡ್ರಜ್ಜಿ. ಏನೋ ಆಸೆಯಿಂದ ಓಡಾಡ್ಕೊಂಡು ಮಾಡೋದಂತ ಆಸೆ ಆಗಿತ್ತು ಮದುವೆಯ, ಹಿಂಗೆ ಮಾಡ್ಕೊಂಡಿದ್ದೀರಲ್ಲವ. ಬುಡತ್ತಾಗಿನ ಏನು ಮಾಡೋಕ್ಕಾಕಿಲ್ಲ, ಹಣೆ ಬರ ಇದ್ದಂಗೆ ಆಯಿತು, ತಲೆಗೆಡ್ಸ್ಕೊಬೇಡ. ಇದು ಅದೇನಪ್ಪ, ಎಲ್ಗೋದ ಹರಿಸ? ಎಲ್ಲ ಹೋಗವ್ರೆ. ಸರಿ ಆಯಿತು. ಎಲ್ಲೋದು ನಿಮ್ಮ ಅತ್ತೆ? ಅತ್ತೆ ಹೊಲ್ತಕ್ಕೆ ಹೋಗದೆ. ಊಟ ಹಾಕ ಬರೋಣ? ಬೇಡ ಕಣವ, ಊಟ ಮಾಡ್ಕೊಂಡು ಬಂದೆ. ಓ, ಹಂಗೂ ಇರೋದು ಅನ್ಕಂಡೆ. ಓ, ನೀನು ಹಬ್ಳ ಇರ್ತೀಯೇ ಅಂದ್ಬಿಟ್ಟು ಬಂದೆ ಕಣವ. ಸರಿ ಕೂತ್ಕಜ್ಜಿ, ಒಂಚೂರು ಟೀನಾರು ಮಾಡ್ಕೊಬತ್ತೀನಿ. ಜಾಸ್ತಿ ಬೇಡವ, ಒಂದು ಸ್ವಲ್ಪ ಮಡಗು. ಸರಿ ಅಜ್ಜಿ, ಆಯಿತು. ಮತ್ತು ಹೋಗಿದೋಳೆ ಯಾಕೆ ಬಂದಿದ್ದಿ ತಿರ್ಗವ? ಯಾಕೆ ಬಂದೆ? ಯಾರಿಗೆ ಹೇಳ್ತಾ ಇದ್ದೀನಿ ನೀನು? ನಿಮಗೆ ಹೇಳ್ತಾ ಇರೋದು. ಏನಿನ್ ಬರ್ದೋದರಂಗೆ ಹೋಗಿದ್ರಿ ಅಲ್ಲ? ಏನು ಸವಾರಿ, ಯಾವಾಗಲೂ ಈಜಲ್ ಕುತ್ಕೋತಿದ್ದವರು ಏನು ಸೋಫಾ ಸೆಟ್ ಮೇಲೆ ಆರಾಕೊಂಡು ಕುತ್ಕೊಬಿಟ್ಟಿದ್ದೀರಿ ಅಲ್ಲ? ಆರಾಕೊಂಡು ಕುತ್ಕೊಳ್ದನಿ ನಾನು ಮನೆ ನನ್ನ ಇಷ್ಟ, ನಾನು ಹೆಂಗಾರು ಕುತ್ಕೋತೀನಿ. ನೀನೇ ಅವಳು ಕೇಳಕ್ಕೆ ನನ್ನ ಅಲ್ವಾ? ಇಲ್ವಲ್ಲ, ಸುಮಾರಾಗಿ ಟ್ರೈನಿಂಗ್ ಮಾಡಿ ಕಳ್ಸವ್ರೆ. ಟ್ರೈನಿಂಗ್ ಕೊಟ್ಟು ಕಳ್ಸಿದ್ರೆ ಏನು ಟ್ರೈನಿಂಗ್ ಕೊಡಬೇಕು? ಯಾಕೆ ನಾನು ದಡ್ಡಿಯ? ಕಷ್ಟಪಟ್ಟು ಮನೆ ಕಟ್ಟಿವ್ನಿ ಆಯ್ತಾ? ಕಷ್ಟಪಟ್ಟು ಮನೆ ಕಟ್ಟಿವ್ನಿ, ಆಸ್ತಿ ಹಿಡ್ದೀನಿ, ಬದುಕು ತಗೊಂಡಿವ್ನಿ, ಎಲ್ಲನೂ ಮಾಡ್ಕೊಂಡಿವ್ನಿ. ಇನ್ಯಾಕೆ ಯಾವಳಿಗೆ ಎದ್ರಕೋಬೇಕು ನಾನು? ಯಾವಳ ಕೈ ಸಂದಿಲ್ಲ ಇರ್ಬೇಕಾ? ಪರ್ವ ಇಲ್ವಲ್ಲ, ಸುಮಾರಾಗಿ ಮಿಕ್ ಮಿರಿ ಮಿಕ್ ಮಿರಿ ಮಾತಾಡ್ತಾ ಇದ್ದಿ. ಹೇಳ್ ಕಳ್ಸಿದಾರ ಜಗಳಾಡು ಅಂತ. ಇಳಿಸ್ತೀನಿ ಸರಿಯಾಗಿ ಮರ್ವದಿಯಾ. ಜಾಸ್ತಿ ಮಾತಾಡಿದ್ರೆ ಅವ್ರ ಕಾಲ್ ಸಂದಿಲ್ ನುಗ್ಗಿದ್ರು ಯಾರು ಬುದ್ಧಿ ಕಲಿಯಕ್ಕಾಕಿಲ್ಲ ನೀನು. ನಿನ್ ಜನ್ಮಕ್ಕೆ ಬೆಂಕಿ ಅಕ್ಕ, ಏನ್ ಅನ್ಕೊಬಿಟ್ಟಿದ್ದೀನಿ ನೀನು? ಸರಿ ಬಿಡಿ, ನಾನೇನಂದೆ ಈಗ? ಏನ್ ಸರಿ ಬಿಡಿ, ಏನ್ ಸರಿ ಬಿಡಿ? ಇಳಿಸ್ತೀನಿ ಸರಿಯಾಗಿ ಮರ್ವದಿಯ, ಕಂಡಿದೀಯ ನೀನು? ಹೆಂಗ್ ಇಳಿಸ್ತೀನಿ ಅನ್ಬಿಟ್ಟು ನೀವು ಬೆಂಕಿ ಕಂದರು ನನಗೆ ನಿಂತಿರ್ಕೊಂಡ್ ಬೊಗಳೋದು ಮಾಡೋದು ಮಾಡಿದ್ರೆ ನೀನು ಸರಿಯಾಗಿ ಇಳಿಸ್ತೀನಿ.
ಏನಿದು ಗಲಾಟೆ ಏನವ?
ಗುಲಾಮ, ನನ್ನೆಲ್ಲ ಕೇಳಿ ನೀನು. ಎರ್ತಿ ಗುಲಾಮ ಆಗಿರೋ ನೀನು, ನೀನು ಕೇಳ, ನೀನು ಎರ್ತೀಯ, ನನ್ನೆಲ್ಲ ಹೇಳಿ ನೀನು.
ಏನಾಯ್ತು ಅಂದ್ಬಿಟ್ಟು ಹಿಂಗೆ ಮಾತಾಡಿಯವ ನೀನು?
ಆ ಸೋಫಾ ಸೆಟ್ ಮೇಲೆ ಕುತ್ಕೊಂಡಿದೀಯ ಅಂತಾಳೆ. ನಾನು ಕುತ್ಕೊಳ್ದೆ ಇನ್ಯಾರು ಕುತ್ಕೋಬೇಕು? ನಾನು ಈ ಮನೆ ಜೀತಾಳ, ನಾನು ಸಂಪಾದನೆ ಮಾಡಿರೋ ಬದುಕಲ್ಲ. ನಾನು 2 ವರ್ಷ ಮಗವ ನನ್ನ ಗಂಡ ಹೊತ್ಕೊಂಡು ಹೊಂಟೋದ ಅನ್ಕೊಂಡು ನಾನು ಸಂಪಾದನೆ ಮಾಡಿರೋ ಬದುಕು, ನಾನು ಸಂಪಾದನೆ ಮಾಡಿರೋದು. ಯಾರ ಅಪ್ಪನ ಮನೆಯಿಂದ ಯಾರು ಹೊತ್ಕೊಂಡ್ ಬಂದಿಲ್ಲ. ನೋಡ್ರಿ ನೋಡಿ ನಿಮ್ಮ ಅವನ ಹೆಂಗ್ ಮಾತಾಡ್ತಾ ಇದ್ದದು ಅಂತ. ನಾನು ಏನಂದೆ? ನಾನು ಈಗ ಬಂದ ಅಂದ್ಬಿಟ್ಟು ನಾನು ಚೆನ್ನಾಗೇ ಮಾತಾಡೀವ್ನಿ. ಏಕ್ ತುಂಬ ಜಗಳಕ್ಕೆ ಬೀಳ್ತಾವ್ರಲ್ಲ, ಏನು ನಿಮ್ಮ ತಂಗಿ ಮನೇಲಿ ಹೇಳ್ ಕಳ್ಸಿದಾರ ಚಾಡಿ ಚುಚ್ಚಿ? ಅದೇ ಮನ್ಮುರ್ಕ್ ಬುದ್ಧಿಯ ಮನಾಳ್ ಬುದ್ಧಿ ಕಲ್ತವ್ರಲ್ಲ ಇವರು, ಹಿಂಗೆ ಸರಿಯಾ ಇವ್ರ ಬುದ್ಧಿ ಕಲಿಯೋದು? ಅವತ್ತು ಒಂದು ಮಾತು ಹೇಳ್ನಿಲ್ಲ ಕೇಳನಿಲ್ಲ, ಹೋಯ್ತೀನಿ ಬರ್ತೀನಿ ಏನಿಲ್ಲ ಹೋದ್ರು. ಏನು ಹೇಳ್ಬೇಕು ನೀನು? ನಿನ್ನೇನು ಕೇಳ್ಬೇಕು? ನಿನ್ನೇನು ಹೇಳ್ಬೇಕು? ನೀನು ಯಾವಳು ನೀನು? ನಾನು ಯಾಕೆ ಕೇಳ್ಬೇಕು ನೀನು? ನಮ್ಮ ಅತ್ತೆ ನೀನು ಕೇಳ್ಕೊಂಡು ಹೋಗಕ್ಕೆ ನೀನು? ತಪ್ಪಾಯ್ತು, ನಿಮ್ಮ ಸುದ್ದಿಗೆ ಬಂದಿದ್ಕೆ ತಪ್ಪಾಯ್ತು. ಅಷ್ಟರಲ್ಲಿರು, ಜಾಸ್ತಿ ಮಾತು ಕಿತ್ತಾಬೇಡ ನೀನು. ಅದ ಎಷ್ಟು ಮಟ್ಟಿಗೆ ಹೇಳ್ತಾಳೆ, ಸೋಫಾ ಸೆಟ್ ಮೇಲೆ ಕುತ್ಕೊಳ್ದಾನೆ ಇನ್ಯಾರು ಕುತ್ಕೊಂಡಾರಮಿ? ಇನ್ಯಾರು ಕುತ್ಕೊಂಡಾರು? ಜಾಸ್ತಿಯಾ ಮಾತು ಕಿತ್ತಾಡಿಯೇ, ಹುಷಾರು.
ಈಗ ಕೂತ್ಕೋಬೇಡ ಅಂದ್ರೆ ಸುಮ್ಮನಿರವ. ನೀನೇನವ ಹಿಂಗೆ ಅಡಿಯ ನೀನು? ಒಳ್ಳೆ ಒಳ್ಳೆ ಚೆನ್ನಾಗಿ ಆಡ್ತೀಯ ಬಿಡು. ಈಗ ಈಗ ಏನಾಯ್ತು ಅಂತ ಹಿಂಗೆ ಆಡಿಯ ನೀನು? ಮನೆ ಒಳಗೆ ನೆಮ್ಮದಿ ಕೊಡೋಕ್ವಲ್ಲ ನಮಗೆ. ಸಾಕಾಗಬೇಕಾಗಿ ಹೊರ್ಗಿಂದ ಕೆಲಸ ಮಾಡ್ಕೊ ಬಂದು ಗಂಡ್ಸ್ಕೊಳಗೆ ಒಳಗೆ ನೆಮ್ಮದಿ ಇಲ್ವಲ್ಲ ಈ ಮನೆ ಒಳಗೆ.
ಏ ಲೈ ಲೋಪ ನನ್ನ ಮಗನೇ, ಹೇಳ ನಿನ್ನ ಹೆಡ್ತಿಗೆ ನ್ಯಾಯವಾಗಿ ಇರುವಂತ ಹೇಳು. ಕೇಳಲ್ಲ, ನಮ್ಮ ಅವ್ವನ ಯಾಕೆ ಸೋಫಾ ಸೆಟ್ ಮೇಲೆ ಕುತ್ಕೋಬೇಡ ಅಂತಂದೆ ಅಂತ ಕೇಳು. ಅದನ್ನ ಕೇಳಕ್ಕೆ ನಿನ್ನ ಬಾಯಿ ಸಿದೋಗಿದ್ದದ್ನ ಯಾರಿಗೆ ಸಿದೋಗಿದ್ದದ? ನಿನ್ನ ಮೊಲ್ಲಗ್ರ ಹೊಡ್ಕೊಂಡಿದ್ದದ? ಏನಾಗಿದೆ ನಿನಗೆ? ಬರ್ಬಾರ್ದು ಬಂದಿದ್ದಲ್ಲ, ಕೇಳಲ್ಲ ಕೇಳ ಬಾಯ್ ಬಿಟ್ಟು.
ಏಯ್ ನೀನೇ ಅಲ್ಲೇ ತಗೆ ಎಲ್ಲರೂ ಕುತ್ಕೊಳ್ಳಿ ಬಿಡ್ಲೆ, ಇದ್ಯಾಕೆ ಹಿಂಗೆ ಅಡಿಯ ನೀನು?
ಆ ಅವ್ವನ್ ಚಾಡಿ ಮತ್ತೆ ಕಟ್ಕೊಂಡು ನನಗೆ ಬರಿಯ ನೀನು?
ನಿಮ್ಮವ್ವ ಚಾಡಿ ಹೇಳ್ಕೊಟ್ಲು ಅಂದ್ಬಿಟ್ಟು ಕೇಳ್ಕೊಂಡು ಕೇಳ್ಕೊಂಡು ನಂಗೆ ಬೈತಾ ಇದ್ದೀನಿ ನೀನು. ನೀನೇ ಇರ್ಬೇಕಾಯ್ತದೆ ತಿಳ್ಕೊ, ನಾನಂತೂ ಇರಕಿಲ್ಲ. ನಾನು ಏನಾರು ಮಾಡ್ಕೊಂಡು ಸತ್ತೋಗ್ಬಿಡ್ತೀನಿ ನಾನು. ಸಾಯೋಗು ಸಾಯೋರು ಹಿಡ್ಕೊಂಡು ಕೂತಿದ್ದಾರೆ. ಸಾಯ್ತೀನಿ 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 ಅನ್ಕೊಂಡು ಎದುರ್ಸ್ಕೊಂಡು ಎದುರ್ಸ್ಕೊಂಡು ಬಂದೆ. ಮಗನ್ನ ಗಂಡನ ಯಾರನ್ನ ಹಿಡ್ತದಲ್ಲಿ ಇಟ್ಕೊಂಡೆ. ಇನ್ನು ಮೇಲೆ ನಿನ್ನ ಆಟಗಳು ನಡೆಯಕ್ಕಿಲ್ಲ ನೀನು. ನೋಡ್ದೆ ಅದಕ್ಕೆ ಕಣಪ್ಪ ಎಲ್ಲಿಗೂ ಕಳಿಸ್ಬಾರ್ದು ಅನ್ನೋದು. ಹೆಂಗೆ ಹೆಂಗೆ ಟ್ರೈನಿಂಗ್ ಕೊಟ್ಟು ಕಳ್ಸೋರು ನೋಡು. ಹಿಂಗೆ ಮನೆ ಬುದ್ಧಿ ಕಲ್ತಿರೋದವ್ರು ಮನೆ ಮುರುಕರು ಮನೆಯಲ್ರು ಹೆಂಗೆ ಬುದ್ಧಿ ಕಲ್ತವ್ರು ನೋಡು. ಚಾಡಿ ಹೇಳಿ ಹೇಳಿ ನಮ್ಮ ಮನೆ ಹಾಳು ಮಾಡಕ್ಕೆ ಕರ್ಕೊಂಡು ಹೋಗಿದ್ರ ಬಂದು ಸುದ್ದಿ ಮಾತಾಡ್ರಿ ಬರ್ಲ ಹೊಡಿತೀನಿ ನಿನಗೆ. ಆ ಸುದ್ದಿ ಮಾತಾಡೋ ಯೋಗ್ಯತೆ ಇದ್ದದ್ ನಿನಗೆ? ಮಾತಾಡಿ ಆ ಸುದ್ದಿ ನೀನು? ಅವ್ರ ಅದೇ ಯಾಕೆ ಆ ಸುದ್ದಿ ಯಾಕೆ ನಿಮಗೆ? ಬಾಯಿ ಮುಚ್ಕೊಂಡಿರಕಾಯ್ಕವಾ ಏನ್ರತೆ ಏನಂಗ್ ಮಾತಾಡ್ತಾ ಇದ್ದೀರಿ ನೀವು? ಸುಮ್ ಕುತ್ಕೊಳಕಾಯ್ಕೊಳತೆ. ಇದೊಳ್ಳೆ ಸರಿ ಐತಲ್ಲ ನಿಮ್ದೊಳೆ. ಏ ಮುಚ್ಚಮ್ಮಿ ಬಾಯಿ ಜಾಸ್ತಿ ಮಾತಾಡ್ಬೇಡ ನೀನು. ನಿನ್ನ ಆಟ ಏನಿದ್ರು ನಿನ್ ಗಂಡನ್ ಕುಟಾಡ್ಕೋ. ಅವನು ನೀನೆಲ್ಲ ಕುಣಿಯಕ ಅವ್ನು ಸರಿಯಾಗವನೆ. ನಾನು ಕುಟೆ ನಿನ್ನ ಆಟಗಳನ್ನು ನಡ್ಸಬೇಡ ನೀನು, ಆಯ್ತಾ? ಅವತಾರ ಆಡ್ತಾಳ ಅವತಾರವ. ಓ ಅಯ್ಯೋ ದೇವ್ರೇ ಭಗವಂತ, ನನ್ನ ಮನೆ ಒಳಗೆ ನನ್ಗೆ ಮಾತಿಗೆ ಬೆಲೆ ಇಲ್ವಲ್ಲಪ್ಪ. ಅಯ್ಯೋ ದೇವ್ರೇ ಭಗವಂತಕ್ಕಂತ ಹೋಗು. ಥೂ, ನಮ್ದೊಂದು ಬಾಳ ನಮ್ದೊಂದು ಬದುಕ ಮತ್ತೆ ಜನ್ಮ ಮಡಿಕೊಂಡು ಇರ್ದರು ಆಯ್ತದೆ.
ಅಯ್ಯೋ ಬಾಲೆ, ಇದ್ಯಾಕ್ಲೆ ಹೆಂಗೆ ಆಡ್ತಿದ್ದಿ ಬಾಲೆ ನೀನು ಸುಮ್ಮನೆ ನೀನು? ಅವ ಸುಮ್ಮನಿರವ, ಈಗ ಆಲೆ ಅವಳು ತಲೆಗೆಡ್ಸ್ಕೊಂಡು ಕೂತವಳೆ. ಇವನು ಮದುವೆ ಆಗ್ಬಿಟ್ಟು ಬಂದಾನ ರೀಸ ಅಂದ್ಬಿಟ್ಟು ಅದ್ರ ಮಧ್ಯದಲ್ಲಿ ಊರೆದ್ರೊಳಗೆ ಉಪ್ಪು ಹಾಕ್ತಾ ಕೂತಿದ್ಯಲ್ಲ ನೀನು.
ಏನು ಉರಿಯೋದ್ರೊಳಗೆ ಕುಪ್ಪಾಕಂದ್ಲೆ? ಏನು ಉರಿಯೋದ್ರೊಳಗೆ ಕುಪ್ಪಾಕನೆ? ಅವಳು ಮಾತಾಡೋ ಮಾತ್ಕೊಳ್ ಸರಿಯಾ? ಹಂಗಾರೆ ನನ್ನ ಮನೆ ಒಳಗೆ ನಾನು ನನ್ನ ಸೋಫಾ ಸೆಟ್ ಮೇಲೆ ನಾನು ಕೂತ್ಕೊಳಗಿಲ್ವಾ? ಅವಳು ಹೇಳಿ ಕೇಳಿ ಪರ್ಮಿಷನ್ ತಗೊಂಡು ಕೂತ್ಕೋಬೇಕಾ ನಾನು? ಇವೆಲ್ಲ ಆಟಗಳ ನಿನ್ನ ಎತ್ತಿಗೆ ಹೇಳ್ಬಿಡು ಸರಿಯಾ? ಇವೆಲ್ಲ ಆಟಗಳು ಅಂತ ನಡೆಯಕ್ಕಿಲ್ಲ, ಹೇಳ್ತೀನಿ ಕೇಳ್ಕೊ. ಅಲ್ಲ ಅದೇನೋ ಅದೇನು ನಾಯಿ ಅಂಬರಿ ಬರ್ಕೊಂಡು ಸರಿ ಏರ್ಕಂತ ನೆಗ್ ನೆಗ್ ನೋಯ್ತಿತ್ತಂತೆ. ಹಂಗೆ ನೀನು ಎತ್ತಿ ನೀ ಎತ್ತಿಲ್ ನಾಯಿ ನಂಗೆ ನಿಂತವಳೆ. ನಾ ಮತ್ತೆ ಯಾಕೆ ಸಂಪಾದನೆ ಮಾಡಿದಳು, ನಮ್ಮ ಮಕ್ಕಳು ಚೆನ್ನಾಗಿರ್ಲಿ ನಮ್ಮ ಸೊಸೆ ಚೆನ್ನಾಗಿರ್ಲಿ ಅಂತಲ್ವ, ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು ನೀನು ಎತ್ತಿ ಮನ್ಸಲ್ಲಿ ಬರೋಕಿಲ್ಲ. ಅವ್ಳಿಗೆ ಯಾವಾಗ ನೀ ಎತ್ ಬರ್ತದ ಅವತ್ತೇ ಮನೆ ಏಳ್ಗೆ ಆಗೋದು. ಅಲ್ಲಿ ಗಂಟ್ಲು ಏಳ್ಗೆ ಹಾಕಿದ್ರೆ ತಿಳ್ಕೊಬಿಡು, ಜಾಸ್ತಿ ಮಾತಾಡ್ಬೇಡ. ನೀನು ಎತ್ತಿಗೆ ಹೇಳ್ಕೊಳ ನೀನು, ನನಗೆಲ್ಲ ಹೇಳಿ ನೀನು.
ಆಯಿತು ಸುಮ್ಮನಿರವ, ಈಗ ಸಣ್ಣ ಪುಟ್ಟದೇನೋ ದೊಡ್ಡದು ಮಾಡ್ಕೊಂಡು ನಿಂತ್ಕೊಬೇಡ ನೀನು ಒಳ್ಳೆ. ಆಯಿತು ಸುಮ್ಮನಿರು, ಯಾಕೆ ಹಿಂಗೆ ಹಿಂಗೆ ಅಡಿಯ ನೀನು? ಮನೆಯೊಳಗೆ ನೆಮ್ಮದಿ ಇಲ್ಲ ಕಣವ. ಹರೀಸ ಕರ್ಕ ಬಂದಮೇಲೆ ತಲೆ ಕೆಟ್ಟೋದಂಗೆ ಆಗದು ನಮಗೆ.
ಕಬರ ಸುಮ್ಮನೆ ಹೋಯ್ತಿದ್ನಾ? ಮಾಡಿ ಮದುವೆ ಮಾಡಿರ್ಲ ಕೇಳಿರ್ಲ ಹೋಗಿ ಎಣ್ಣೆ ಮಾಡಕ್ಕಿಲ್ಲ ಅಂದಿದ್ರಲ್ಲ ಅವರು. ಅವ್ರು ಮಾಡಕ್ಕಿಲ್ಲ ಅಂದಿದ್ರೆ ಕೊಡಕ್ಕಿಲ್ಲ ಅಂದಿದ್ರ ಕೇಳ್ಬೇಕಾಗಿತ್ತು ಹೋಗಿ ನೀವು. ಆಗ್ಲಿಂದವ ಅವನಿಗೆ ಅವನಿಗೆ ಅಂತ ಅಂದ್ಬಿಟ್ಟು ಈಗ ಬದಲಾವಣೆ ಆದ್ರೆ ಅದು ಹೆಂಗಾದದು ಹೆಂಗಾದದು ಹೇಳು? ಸುಮ್ಮನೆ ಬಾಯಿ ಮುಚ್ಕೊಂಡು ಹೆಂಗೋ ಆಗದಾಗದೆ ಲಕ್ಷಣ ಬಗ್ಗೆ ಬಾಯಾಟ ಮಾಡಿಸ್ಕೊಂಡು ಹೋಗೋದು ಕಲೀರಿ. ನೀನು ಅವಳು ಮಾತು ಕಟ್ಕೊಂಡು ನೀನು ಕುಣಿಬೇಡ, ನೀನು ನ್ಯಾಯವಾಗಿ ಬುದ್ಧಿ ಕಲಿ.
ಆಯಿತು ಸುಮ್ಮನಿರವತ್ತಾಗೆ ಕೇಳಿಸ್ಕೊತಾಳೆ, ಬೇಜಾರು ಮಾಡ್ಕೊತಾಳೆ.
ಏನೋ ನೀನಂತ ನನ್ನ ಮಕ್ಕಳು ದರೆ ಮೇಲೆ ಇಲ್ದವ್ರು ಹೋಲ ಎದಿ ಎರ್ತಿರ್ಗೆ ಗುಲಾಮ್ರು ನನ್ನ ಮಕ್ಳು ಕತ್ ನೀವು ಎರ್ತಿ ಗುಲಾಮ್ರು ಕತೆ ಎರ್ತಿರ್ಗೆ ಎದ್ರಕೊಂಡು ಎದ್ರಕೊಂಡು ಕೂತ್ಕೊಂಡು ನನ್ನ ಮಕ್ಳು ನೀವು ಉದ್ಧಾರ ಅದಿರ. ನೀನು ಎರ್ತಿಗೆ ಬೆಂಕಿ ಕಂದರು ನೀವೇ ಸರಿಯಾ?
ಸರಿ ಆಯಿತು ಸುಮ್ಮನಿರವ, ಏನು ಹಿಂಗೆ ಅಡಿಯ ನೀನು ಒಳ್ಳೆ ಥೂ ತರಿಕೆ ವಟ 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 ಅಂತ ತಲೆ ತಿಂತಿರಲ್ಲ ಹಂಗೆ.
ನಾನು ಒಟ್ಟು ಕೊಡ್ತೀನಿ, ನೀನು ಎರ್ತಿ ಮಾತು ಮಾತ್ರ ಏನು ಸುಮಾರು ಗೀತೆ ಕೇಳ್ದಂಗೆ ಆಯ್ತದೆ. ನಾನು ಒಟ್ಟು ಕೊಡ್ತೀನಿ ಹಿಂಗೆ ಕಣಪ್ಪ. ನಿನ್ನ ತಪ್ಪಿಲ್ಲ ಕಲ, ನನ್ನ ತಪ್ಪು. ನನ್ನ ಮಗ ಬತ್ತಾನೆ ಎಲ್ಲೋ ಅವನೇ ಬತ್ತಾನೆ ಬತ್ತಾನೆ ಕಾಯ್ಕೊಂಡು 12:20 ಮುಂದೆ ಕಾದ ಮಾಡ್ದನಲ್ಲ, ಅದೇ ತಪ್ಪಾಗಿರೋದು ಕಲ, ಅದೇ ತಪ್ಪಾಗಿರೋದು. ಎಲ್ಲೆಲ್ಲಿ ಬಿಸಾಕ್ಬೇಕು ನಾಯಿಗಳು ಅಲ್ಲಿ ಬಿಸಾಕಿದ್ರೆ ಇವತ್ತು ನಾನು ಆರಾಮಾಗಿ ಇರೋನು. ನಾನು ನನ್ನ ಮಗ ನನ್ನ ಮಗ ಅನ್ಕೊಂಡು ನಾನು ಆಸೆ ಮಾಡ್ಕೊಂಡು ಬೇಕಾದಾಗ ಮಾಡಿದ್ನಲ್ಲ, ಅದಕ್ಕೆ ನೀನು ಇರ್ತಿ ಕಲ್ ನಾನು ಅವಳು ಹಾಕಿ ತಂಗ್ಲಿಟ್ಟು ಉಣ್ಕೊಂಡು ತಂಗ್ಲಿಟ್ಟು ತಿನ್ಕೊಂಡು ಬಿದ್ದಿರ್ಬೇಕು ಅಲ್ವಲ್ಲ. ನಿನಗೆ ಜ್ಞಾನ ಇಲ್ಲ ನಿನಗೆ ನಮ್ಮ ಅವ್ನು ಬಿಸಿ ಟಿಕ್ಕು ಅಂತ ಹೇಳಕ್ಕೆ.
ಹೇಳ್ದಾನಿದ್ದಾನವ ಹೇಳ್ದಾನಿದ್ದಾನ. ಈಗ ನಮ್ಮ ಅವ್ವ ಉಣ್ಬೇಕು ತಿನ್ನಬೇಕು ಅಂತ ನನಗೆ ಆಸೆ ಇರಕ್ಕಿಲ್ವ?
ಸರಿ ಬಿಡು, ನೀನು ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ. ನನಗೇನು ಆಸೆ ಇಲ್ವೇನೋ ಅನ್ನಂಗೆ ಆಡ್ತೀರವ ನೀನು. ಈಗ ಏನೀಗ ಸೊಸೆ ಬಂದವಳೆ, ಮಾಡ್ಸ್ಕೊ ಉಣ್ಕೊಂಡಿರವ. ಮಾಡಿಕ್ತಾಳೆ ಇವಳು ಪ್ರೀತಿ, ಮಾಡಿಸ್ಕೊ ಉಣ್ಕೊಂಡಿರು ಸುಮ್ಮನೆ, ಏನು ಮಾತಾಡಕ್ಕೆ ಹೋಗ್ಬೇಡ ನೀನು.
ನನಗೇನು ಹುಚ್ಚಲ್ಲ, ಸುಮ್ಮ ಸುಮ್ಮನೆ ಇಲ್ದೋದ್ರ ಮಾತಾಡೋಕ್ಕೆ ನನಗೇನು ತಲೆ ಕೆಟ್ಟೋಗಿಲ್ಲ. ನಾನು ಹೇಳೋದಿಷ್ಟೇ ಮಗ, ನನ್ನ ಪಾಡು ನಾನು ಬಿಟ್ಟುಡಿ. ನಾನು ಸುದ್ದಿಗೆ ಬಂದ್ರೆ ಮಾತ್ರ ನಾನು ಸುಮ್ಮನೆ ಇರೋಕ್ಕಿಲ್ಲ. ಅವಳ್ದು ಎಷ್ಟು ಕೆಲಸ ಅವಳು ಅಷ್ಟು ನೋಡ್ಕೊಂಡಿರಲಿ. ನಾನು ಸುದ್ದಿಗೆ ನಾನು ಆದಿಗೆ ಬಂದ್ರೆ ಮಾತ್ರ ನಾನು ಮಾತ್ರ ಸುಮ್ಮನೆ ಬಿಡೋಕ್ಕಿಲ್ಲ ನಾನು.
ಸರಿ ಆಯಿತು, ಸುಮ್ಮನಿರವ ಒಳ್ಳೆ. ಈಗ ಆಯಿತು, ಇನ್ನೇನು ಮಾಡಿ, ಸುಮ್ಮನಿರು.
ಸುಮ್ಮನೆ ಇರ್ತಾ ಸುಮ್ಮನೆ. ನೀನು ಸರಿಯಾಗಿದ್ರೆ ಎಲ್ಲ ಸರಿಯಾಗಿರ್ಬೇಕಲ್ಲ. ಮೊದಲು ನೀನೇ ಸರಿಯಿಲ್ಲ, ನೀನು ಸರಿಯಾಗಿದ್ದಿದ್ರೆ ಮನೇನೆ ಸರಿಯಾಗೋದು. ನೀನೇ ಮೊದಲು ಸರಿ ಇಲ್ಲ ಹೋಗು. ಏನೋ ಅಂತೀರಂತಂಗೆ ಆಯ್ತು ಕಂತ ನಿಮ್ಮ ಕತೆ. ಅಯ್ಯ, ಅದೇನಂಗೆ ಮಾತಾಡ್ತಾ ಕುಂತಿದ್ದಿ ಮರೆಯ ನೀನು? ಎದ್ದಿ ಬಾಯ್ಲಿ ಒಳಿಕೆ ಬಂದ್ರು ಸರಿ ಆಯ್ತು ನೀನು. ಅಲ್ಲ, ಮಾತಾಡ್ಕೊಂಡು ಮಾತಾಡ್ಕೊಂಡು ಕೂತ್ಕೋ. ಬರೀ ಕತೆ ಊದ್ಕೊಂಡು ಮಾಡೋ ಕೆಲಸ ಬಿಟ್ಬಿಟ್ಟು ಇಟ್ಟಿಗೆ ಬತ್ತಿತ್ತಿಲ್ಲ, ಬಟ್ಟೆಗೆ ಬತ್ತಿತ್ತಿಲ್ಲ, ಏನೂ ಇಲ್ಲ. ಮಾತಾಡ್ಕೊಂಡು ಕೂತ್ಕೋ ಮಾತಾಡ್ಕೊಂಡು. ಅಲ್ಲ, ನಿಮಗೆ ಬುದ್ಧಿ ಇಲ್ಲ ಕಂದ್ ಬಾ ನಿಮಗೆ. ಇವಳು ಏನು ಇಟ್ಟು ಬಟ್ಟೆ ಏನಂತ ತಂದ್ಕೊಡ್ತಿಲ್ಲ ಎಲ್ರಿಗೂ. ಬಾಯಿ ಮುಚ್ಕೊಂಡು ಕೂತ್ಕೊಂಡೆ, ಜಾಸ್ತಿ ಮಾತಾಡಬೇಡ ನೀನು.
ಅವ ಸುಮ್ಮನಿರವ, ಆಯಿತು ನಿಂದ ಅಮ್ಮಯ್ಯ, ಅವ ಸುಮ್ಮನಿರು. ಜನಗಳು ಆಡ್ಕೊತಾರೆ ಕಣವ ಅಕ್ಕಪಕ್ಕದವರು.
ಹೋಗಿ ಬಾಯಿ ಮುಚ್ಚಿಸೋಲ್ಲ ನೀನು ಎತ್ತಿಗೆ ನೀನು ಹೇಳಲ್ಲ ನೀನು. ಹೇಳಿ ಬಾಯಿ ಮುಚ್ಚಿಸೋಲ್ಲ ನೀನು. ನನಗೆಲ್ಲ ಹೇಳ್ತಿದ್ದೀನಿ ನೀನು. ನೀನು ಎತ್ತಿಗೆ ಹೇಳಕ್ ದಾಕ್ಸತ್ತಿಲ್ವಾ? ನನಗೆ ಹೇಳಕ್ ಬಂದಿದ್ದೀಯಲ್ಲ ನೀನು. ಓಲ ಬಾಯಿ ಮುಚ್ಕೊಂಡು ಜಾಸ್ತಿ ಮಾತು ಬೇಡ ನೀನು. ಇರ್ಸ್ಲಾ ಅವಳನ್ನ ಬಾಯಿ ಮಿಕೊಂಡು ವಾಗ್ತಾರ ಮಾಡುವಂತ ಉಗಿಲಕ್ಕೆ ಯಾಕೆ ಮಕ್ಕೆ ನನಗೆ ಹೇಳಕ್ ಬರ್ಬೇಡ ನೀನು ಗುಲಾಮ.
ಅಯ್ಯೋ ಥೂ, ಅತ್ತಾಗೆ ಹೋಗತ್ತಾಗೆ ಅತ್ತಾಗೆ ತಲೆಗೆಡ್ಸ್ಕೊಳ್ಳೋದು ನನ್ಗಳು ಹುಚ್ಚು ಬಂದ್ಬಿಡ್ತದೆ ಕತೆ ತಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.